ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಕೆತ್ತನೆಯ ಶ್ರೀರಾಮಮೂರ್ತಿ ಪ್ರತಿಮೆ ಉತ್ತರ ಪ್ರದೇಶದ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾಗಲು ಆಯ್ಕೆಯಾಗಿರುವುದು ಕುಟುಂಬದ ಸದಸ್ಯರಲ್ಲಿ ಸಂತಸ ಮೂಡಿಸಿದೆ. ಮೈಸೂರು ಜಿಲ್ಲೆಯ ಹೆಗ್ಗಡಕೋಟೆ ತಾಲೂಕಿನಲ್ಲಿ ಕೃಷ್ಣಶಿಲೆಯಲ್ಲಿ ಶ್ರೀರಾಮನ ಮೂರ್ತಿ ನಿರ್ಮಾಣ ಮಾಡಲಾಗಿದ್ದು, ಇದಕ್ಕಾಗಿ 6 ತಿಂಗಳು ಸಮಯ ತೆಗೆದುಕೊಂಡಿದೆ. ರಾಮಲಲ್ಲಾ ಮೂರ್ತಿಯಡಿಯಿಂದ ಹಣೆಯವರೆಗೆ 51 ಇಂಚು ಉದ್ದವಿದೆ. ಪ್ರತಿಮೆಯು ಪ್ರಭಾವಳಿ ಸೇರಿದಂತೆ 8 ಅಡಿ ಎತ್ತರ, 3.5 ಅಡಿ ಅಗಲ ಹೊಂದಿದೆ. ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ತಾಯಿ, ಪತ್ನಿ ಹಾಗೂ ಸಹೋದರರನ್ನು ಸ್ಥಳೀಯರು ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಅಭಿನಂದಿಸಿವೆ. ಅರುಣ್ ಯೋಗಿರಾಜ್ ಅವರ ತಾಯಿ ಸರಸ್ವತಿ, 500 ಮಂದಿ ಶಿಲ್ಪಿಗಳ ಸ್ಪರ್ಧೆಯಲ್ಲಿ ಪುತ್ರ ಕೆತ್ತಿರುವ ಶ್ರೀರಾಮಮೂರ್ತಿ ವಿಗ್ರಹ ಆಯ್ಕೆಯಾಗಿರುವುದು ಸಂತಸ ತಂದಿದೆ. ಇದೊಂದು ಐತಿಹಾಸಿಕ ಕ್ಷಣ ಎಂದು ಹೇಳಿದ್ದಾರೆ.
ನಮ್ಗಳಿಗೆ ಇಡೀ ಕರ್ನಾಟಕಕ್ಕೇನೆ. ಅವನು ಬಂದಮೇಲೆ ನೀವು ತಿಳ್ಕೊಬೋದು. ಇಡೀ ದೇಶವೇ ಪೂಜಿಸ್ತಿದೆ ಈ ಥರ.
ಪತ್ನಿ ವಿಜೇತ, ಕೋಟ್ಯಂತರ ರಾಮಭಕ್ತರ ಆರಾಧ್ಯ ದೇವ ರಾಮನ ಪ್ರತಿಮೆಯನ್ನು ಕೆತ್ತನೆ ಮಾಡುವಾಗ ಪ್ರತಿನಿತ್ಯ ನಮ್ಮ ಮುಂದೆ ರಾಮನೇ ನಿಂತಂತೆ ಭಾಸವಾಗುತ್ತಿತ್ತು.
ನಮಗೆ ನ್ಯೂಸ್ ಮೀಡಿಯಾಯಿಂದ ಕೇಳಿದಾಗಿಂದ ತುಂಬ ಸಂತೋಷ ಆಗ್ತಾ ಇದೆ. ಇನ್ನೂ ನಮಗೆ ಕನ್ಫರ್ಮೇಷನ್ ಅರುಣಿಂದ ಬಂದಿಲ್ಲ, ಬಟ್ ನಿರೀಕ್ಷೆ ಇದೆ.
ಪತಿ ಕೆತ್ತನೆ ಮಾಡಿದ ವಿಗ್ರಹ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆಗೆ ಆಯ್ಕೆಯಾಗಿರುವುದು ಖುಷಿ ಕೊಟ್ಟಿದೆ ಎಂದರು.
ನಮಗೆ ಈ ಇದು ಮೂರಲ್ಲೇ ಸೆಲೆಕ್ಟ್, ಮೂರಲ್ಲಿಯೇ ಶಾರ್ಟ್ ಲಿಸ್ಟ್ ಆದಾಗಲೇ ತುಂಬ ಖುಷಿ ಆಗೋಗಿತ್ತು. ಈಗಂತೂ ನಮಗೆ ಜನ್ಮ ಸಾರ್ಥಕ ಅನಿಸ್ಬಿಡ್ತು ಮಾಡಿದ್ದೇನೆ.
ಹೆಮ್ಮೆ ಪಡುವಂಥದ್ದು, ಖುಷಿ ಪಡುವಂಥ ವಿಚಾರ.
ಸಹೋದರ ಸುರೇಶ್, ನಮ್ಮ ಕುಟುಂಬ 5 ತಲೆಮಾರುಗಳಿಂದ ಪ್ರತಿಮೆಯನ್ನು ಕೆತ್ತನೆ ಮಾಡುವ ಕಾಯಕ ಮುಂದುವರೆಸಿದ್ದೇವೆ.
ನಾವು ಇಡೀ ಕುಟುಂಬದಲ್ಲೇ ಎಲ್ಲರೂ ಕೂಡ ಸಂತೋಷವಾಗಿ ಹೆಮ್ಮೆ ಪಡ್ತಾ ಇದ್ದೀವಿ. ಇದೊಂದು ಸಾಧನೆ ಸರ್, ಜೀವಮಾನದ ಸಾಧನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಹೋದರ ಅರುಣ್ 2008ರಿಂದಲೂ ಪ್ರತಿಮೆಯನ್ನು ಕೆತ್ತುತ್ತಿದ್ದಾರೆ.
ಯಾಕೆಂದರೆ ಆ ರಾಮರ ವಿಗ್ರಹ ಅಯೋಧ್ಯೆಯಲ್ಲಿ ಐತಿಹಾಸಿಕವಾದಂಥ ಒಂದು ಜಾಗದಲ್ಲಿ ಸಿನಿಮಾ ಮಾಡಿರುವಂಥ ಒಂದು ವಿಗ್ರಹ ಸ್ಥಾಪನೆ ಆಗಲಿಕ್ಕೆ ಆಯ್ಕೆ ಆಗಿದೆ ಅಂತಂದರೆ ತುಂಬಾ ಖುಷಿ ಆಗುತ್ತೆ.
ಈವರೆಗೆ 1000ಕ್ಕೂ ಹೆಚ್ಚು ಪ್ರತಿಮೆಗಳನ್ನು ಸಿದ್ಧಪಡಿಸಿದ್ದು, ಇದು ಕುಟುಂಬ ಹಾಗೂ ರಾಜ್ಯಕ್ಕೆ ಸಂದ ಗೌರವ ಎಂದು ಹೇಳಿದ್ದಾರೆ.
ಅಧಿಕೃತವಾಗಿ ಅವನಿಗೆ ಯಾವುದೇ ಥರದ ಪೇಪರ್ನಲ್ಲಿ, ರೈಟಿಂಗ್ಸ್ನಲ್ಲಿ ಇನ್ನೂ ಬಂದಿಲ್ಲ ಅದು ವಿಚಾರಗಳು. ಬಟ್ ಆಯ್ಕೆ ಆಗಿದೆ ಅನ್ನೋ ಒಂದು ವಿಚಾರ ತಿಳಿದಿದೆ. ಆ ಒಂದು ನಿಟ್ಟಿನಲ್ಲಿ ಸರ್ ಇಡೀ ಫ್ಯಾಮಿಲಿಯವರೆಲ್ಲ ಬಹಳ ಹೆಮ್ಮೆ ಪಡುವಂಥ ವಿಚಾರ, ಖುಷಿಯಾಗಿದೆ.
ಆಸಕ್ತಿ ಹೆಂಗಿತ್ತು ಸರ್ ಅವ್ರಿಗೆ?
ಇಲ್ಲ ಸರ್, ಮೊದಲಿಂದನೂ ಡೆಡಿಕೇಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಜೊತೆಯಲ್ಲೇ ದೊಡ್ಡ ದೊಡ್ಡ ಕೆಲಸಗಳು ಮಾಡಬೇಕು ಅನ್ನೋ ಒಂದು ಸದಾ ಹಂಬಲ.